ಹಾಯ್ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. Welcome back to Veena Pinku Kannada channel. ನಾನು ಇವತ್ತು ಓಂ ಮೂವಿಯಿಂದ ಓ ಗುಲಾಬಿಯೇ ಅನ್ನೋ ಸಾಂಗ್ನ ಹಾಡ್ತಾಯಿದ್ದೀನಿ. ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರು ನನ್ನ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಓ ಗುಲಾಬಿ, ಓ ಗುಲಾಬಿ, ನಿನ್ನಿಂದ ಚೆಲುವಿಂದ ಸೆಳೆಯೋದು ಪ್ರೇಮವೇ, ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ, ಓ ಓ ಗುಲಾಬಿ, ಓ ಗುಲಾಬಿ. ದ್ವೇಷವ ಸಾಧಿಸಿ ಪ್ರೇಮದ ಅಸ್ತ್ರವೇ, ಸೇಡಿನ ಹಾಡಿಗೆ ಹಾಡಿನ ದಾಟಿಗೆ, ವಿನಯದ ತಾಳವೇ ಭಾವಕ್ಕೆ ವಿಷದ ಲೇಪವೇ, ಹೆಣ್ಣು ಒಂದು ಮಾಯೆಯ ರೂಪ ಎಂಬ ಮಾತಿದೆ, ಹೆಣ್ಣು ಕ್ಷಮಿಸೋ ಭೂಮಿಯ ರೂಪ ಎಂದು ಹೇಳಿದೆ. ಯಾವುದು ಯಾವುದು ನಿನಗೆ ಹೋಲುವುದಾವುದು, ಯಾವುದು ಯಾವುದು ನಿನಗೆ ಹೋಲುವುದಾವುದು, ಹೋ ಗುಲಾಬಿಯೇ, ಹೋ ಹೋ ಗುಲಾಬಿಯೇ. ನಿನ್ನಿಂದ ಚೆಲುವಿಂದ ಸೆಳೆಯೋದು ಪ್ರೇಮವೇ, ಹೋ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ, ಓ ಹೋ ಗುಲಾಬಿಯೇ, ಓಹೋ ಗುಲಾಬಿಯೇ. ಮನ್ನಿಸೋ ಮನ್ನಿಸು ಎಲ್ಲವ ಮನ್ನಿಸು, ನೊಂದಿರೋ ಮನಸ್ಸಿಗೆ ಬೆಂದಿರೋ ಕನಸಿಗೆ, ಮಮತೆಯ ಚುಮುಕಿಸಿ ನಿನ್ನಯ ಪ್ರೀತಿಯ ಒಪ್ಪಿಸಿ, ಒಂದು ಬಾರಿ ಪ್ರೀತಿಸಿ ಒಲ್ಲೆ ಎಂದು ಹೇಳುವೆ, ಪ್ರೀತಿ ಮರೆತು ಹೋಗಲು ಎಣ್ಣೆ ನೀನು ಸೋಲುವೆ. ಏನಿದೆ ಏನಿದೆ ನಿನ್ನಯ ಮನದೊಳಗೇನಿದೆ, ಏನಿದೆ ಏನಿದೆ ನಿನ್ನಯ ಮನದೊಳಗೇನಿದೆ.
ಓ ಗುಲಾಬಿಯೇ, ಓಹೋ ಗುಲಾಬಿಯೇ, ನಿನ್ನಿಂದ ಚೆಲುವಿಂದ ಸೆಳೆಯೋದು ಪ್ರೇಮವೇ, ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ, ಓ ಓ ಗುಲಾಬಿಯೇ, ಓಹೋ ಗುಲಾಬಿಯೇ. ದ್ವೇಷವ ಸಾಧಿಸಿ ಪ್ರೇಮದ ಅಸ್ತ್ರವೇ, ಸೇಡಿನ ಹಾಡಿಗೆ ಹಾಡಿನ ದಾಟಿಗೆ ವಿನಯದ ತಾಳವೇ, ಭಾವಕ್ಕೆ ವಿಷದ ಲೇಪವೇ, ಹೆಣ್ಣು ಒಂದು ಮಾಯೆಯ ರೂಪ ಎಂಬ ಮಾತಿದೆ, ಹೆಣ್ಣು ಕ್ಷಮಿಸೋ ಭೂಮಿಯ ರೂಪ ಎಂದು ಹೇಳಿದೆ. ಯಾವುದು ಯಾವುದು ನಿನಗೆ ಹೋಲುವುದಾದರೆ, ಯಾವುದು ಯಾವುದು ನಿನಗೆ ಹೋಲುವುದಾದರೂ, ಓ ಗುಲಾಬಿಯೇ, ಓಹೋ ಗುಲಾಬಿಯೇ. ನಿನ್ನಿಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ, ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ, ಓ ಓ ಗುಲಾಬಿಯೇ, ಓಹೋ ಗುಲಾಬಿಯೇ. Thank you so much, thank you for watching. ಇಷ್ಟ ಆಗಿದೆ ಲೈ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ, ಈ ಸಾಂಗ್ನ ಪೂರ್ತಿ ಕೇಳಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, bye, lots of love.